ಇರಾನ್‌ನಲ್ಲೂ ಆಗುತ್ತಾ ಅರಾಬ್ ಸ್ಪ್ರಿಂಗ್ ರೀತಿಯ ಅಂತ ಕ್ರಾಂತಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅರಬ್ ಭಾಗದಲ್ಲಿ ಶುರುವಾಗಿದ್ದಂತ ದೊಡ್ಡ ಮಟ್ಟದ ಹೋರಾಟ ಅದು. ಅರಬ್ ಭಾಗದಲ್ಲಿ ಪ್ರಜಾಪ್ರಭುತ್ವ ಜಾರಿಗಾಗಿ ನಡೆದಿದ್ದ ದೊಡ್ಡ ಮಟ್ಟದ ನಾಗರಿಕ ದಂಗೆ ಇರಾನ್‌ನಲ್ಲೂ ಕೂಡ ಹೊತ್ತಿಕೊಳ್ಳುತ್ತಾ ಸರ್ವಾಧಿಕಾರಿಯ ವಿರುದ್ಧ ಬೆಂಕಿಯನ್ನು ಹಲವು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಇಸ್ರೇಲ್ ಪ್ರಧಾನಿಯಿಂದಲೇ ಇರಾನ್ನಲ್ಲಿ ಆಡಳಿತ ಬದಲಾವಣೆಯ ಮಾತು ಬರ್ತಿದೆ. ಆಡಳಿತ ಬದಲಾವಣೆಯೇ ನಮ್ಮ ಗುರಿ ಅನ್ನೋದಾಗಿ ಇಸ್ರೇಲ್ ಇಸ್ರೇಲ್ನ ನೆತನ್ಯಾಹು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಜಾಬ್ ವಿರುದ್ಧ ಮಹಿಳೆಯರು ಬೀದಿಗಿಳಿದಿದ್ರು. ಜೊತೆಯಲ್ಲಿ ಖಮೇನಿ ಆಡಳಿತ ಅಂತ್ಯಕ್ಕೆ ಈಗ ಬರ್ತಾ ಇದೆಯಾ, ಇನ್ನೇನು ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋ ಹಲವು ಪ್ರಶ್ನೆಗಳಿದೆ. ಈಗಾಗಲೇ ಭೂಗತವಾಗಿರುವಂತಹ ಇರಾನ್ನ ಪರಮೋಚ್ಚ ನಾಯಕ ಖಮೇನಿ ಮೂವರು ಉತ್ತರಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಖಮೇನಿ ಇರಾನ್ನಲ್ಲಿ ಸದ್ಯದಲ್ಲಿಯೇ ಪ್ರಜಾಪ್ರಭುತ್ವ ಜಾರಿ ಆಗಲಿದೆಯಾ ಅನ್ನೋ ಹಲವು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಯಾಕಂದ್ರೆ ಅರಬ್ ಸ್ಪ್ರಿಂಗ್ ಇದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಆರಂಭ ಆಗಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ. ದಿಲೀಪ್, ಈಗಾಗಲೇ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧದ ಕಾರ್ಮೋಡ ಮತ್ತಷ್ಟು ತೀವ್ರ ಆಗ್ತಿದೆ. ಬಟ್ ಈಗ ಉದ್ಭವ ಆಗ್ತಿರೋದು ಮತ್ತೆ ದೊಡ್ಡ ಮಟ್ಟದ ದಂಗೆ ಏಳುತ್ತಾ, ನಾಗರಿಕ ದಂಗೆ, ಅದು ಕೂಡ ಪ್ರಜಾಪ್ರಭುತ್ವಕ್ಕೆ ಅಂತದ್ದೊಂದು ಮಹತ್ವದ ಬದಲಾವಣೆ ಆಗುತ್ತಾ? ಅರಾಬ್ ಸ್ಪ್ರಿಂಗ್ ನ ವಾತಾವರಣ ಎದ್ದು ಮತ್ತೆ ಈಗ ಇರಾನ್ ಸಾವಿರದ ಒಂಬೈನೂರ ಎಂಬತ್ತರ ದಶಕದತ್ತ ಕಾಲಿಡುತ್ತಾ? ಏನ್ ಹೇಳ್ತೀರಾ ದಿಲೀಪ್?
ಇರಾನ್ನಲ್ಲಿ ಸದ್ಯ ಆಗ್ತಿರೋ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಅಖಿಲೇಶ್, ಇರಾನ್ನಲ್ಲಿ ಇರಾಕ್ನಲ್ಲಿ ಒಂದು ಪ್ರಜಾಪ್ರಭುತ್ವ ಮಾದರಿ ಸರ್ಕಾರಕ್ಕೋಸ್ಕರ ಹೋರಾಟಗಳು ಆರಂಭ ಆಗೋ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಜೊತೆಗೆ ಇದಕ್ಕೆ ಏನೊಂದು ನಾಂದಿ ಆಡಿರೋದು ಯಾರಂದ್ರೆ ಖುದ್ದು ಇಸ್ರೇಲ್ನ ಪ್ರಧಾನಿ ಆ ಅವರೇ ಒಂದು ಈ ಒಂದು ಹೇಳಿಕೆಯನ್ನ ಕೊಟ್ಟಿರೋದು ಏನಂದ್ರೆ, ಈ ಇರಾನ್ನ ಮುಖ್ಯಸ್ಥರೇನಿದ್ದಾರೆ ಅಂದ್ರೆ ಸರ್ವಾಧಿಕಾರಿ ಪರಮೋಚ್ಚ ನಾಯಕ ಏನಿದ್ದಾರೆ ಅಯಾತಲ್ಲಾ ಖಮೇನಿ, ಅವರನ್ನ ಕೆಳಗಿಳಿಸ್ಬೇಕು, ಈ ರೆಜೀಮ್ ಚೇಂಜ್ ಆಗ್ಬೇಕು, ಅಲ್ಲಿ ಒಂದು ನಾಯಕತ್ವ ಬದಲಾವಣೆ ಆಗ್ಲೇಬೇಕು ಅಂತ. ಆ ನಾಯಕತ್ವ ಬದಲಾವಣೆ ಆದ ನಂತರ ಮತ್ತೆ ಸರ್ವಾಧಿಕಾರಿ ಮಾದರಿ ಇದೇನಾ ಅಥವಾ ಪ್ರಜಾಪ್ರಭುತ್ವ ಅಂತ ಕೇಳಿದ್ರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಯಾವಾಗ್ಲೂ ಪ್ರಜಾಪ್ರಭುತ್ವ ಮಾದರಿಗೆ ಒತ್ತು ಕೊಡುತ್ತೆ. ಆದ್ರೆ ಒಂದು ನೀವು ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗುತ್ತೆ, ಮಧ್ಯಪ್ರಾಚ್ಯದ ರಾಜ್ಯ ರಾಷ್ಟ್ರಗಳಲ್ಲಿ ಏನು ಮಿಡ್ಲ್ ಈಸ್ಟ್ ಅಂತ ಏನ್ ಕರಿತೀವಿ ಆ ಭಾಗದಲ್ಲಿ, ಜೊತೆಗೆ ಅದರಲ್ಲೂ ಅರಬ್ ದೇಶಗಳಲ್ಲಿ ಯಾವುದೇ ದೇಶಗಳಲ್ಲೂ ಪ್ರಜಾಪ್ರಭುತ್ವ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಭಾಗದ ದೇಶಗಳಲ್ಲಿ ಒಂದೋ ಸರ್ವಾಧಿಕಾರಿ ಇರ್ತಾನೆ, ಇಲ್ಲ ಅಂದ್ರೆ ಒಬ್ಬ ದೊರೆ ಇರ್ತಾರೆ.
ಹೌದು
ಅವರು ಯಾವಾಗ್ಲೂ ತಮ್ಮ ಪ್ರಜೆಗಳನ್ನ ಆದಷ್ಟು ದಮನಿಸುವ ಮತ್ತೆ ಆದಷ್ಟು ಅವರ ಏನೊಂದು ದನಿ ಎತ್ತದಂತೆ ಅವ್ರನ್ನ ಕಾಯ್ದಿಟ್ಕೊಂಡಿರ್ತಾರೆ. ಆದ್ರೆ ಇಂಥ ಸಂದರ್ಭದಲ್ಲೂ ಏನೊಂದು ಹೇಳ್ತಾರಲ್ಲ, ಹಾಲು ತುಂಬಾ ಉಕ್ಕದಾಗ ಅದು ಚೆಲ್ಲಲೇಬೇಕು ಅಂತ. ಮತ್ತೆ ಏನೊಂದು ಅಕ್ಕಿನ ನೀವು ಇಟ್ಟಿರ್ತೀರ, ಕುಕ್ಕರ್ ಇಟ್ಟಿರ್ತೀರ, ಆ ಕುಕ್ಕರ್ ಒಂದು ಪ್ರೆಷರ್ ಜಾಸ್ತಿ ಆದ್ರೆ ಸೀಟಿ ಹೊಡಿಲೇಬೇಕಲ್ಲ.
ಹ್ಮ್ ಹ್ಮ್ ಹೌದು
ಆ ರೀತಿ ಅರಬ್ ಸ್ಪ್ರಿಂಗ್ ಕೂಡ ಆಗುತ್ತೆ.
ಹೌದು
ಏನಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಆಗುತ್ತೆ ಅರಬ್ ಸ್ಪ್ರಿಂಗು.
ಹ್ಮ್
ತುಂಬಾ ಟುನಿಷಿಯಾದಲ್ಲಿ ತುಂಬಾ ಶೋಷಣೆ ಆಗ್ತಿರುತ್ತೆ. ಅದನ್ನ ವಿರುದ್ಧ ಒಬ್ಬ ತರಕಾರಿ ವ್ಯಾಪಾರಿ ಮೈಗೆ ಬೆಂಕಿ ಹಚ್ಕೊಳೋದ್ರ ಮೂಲಕ ಅರಬ್ ಸ್ಪ್ರಿಂಗ್ ಶುರು ಆಗುತ್ತೆ. ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂದ್ರೆ ಅರಬ್ ಸುತ್ತಮುತ್ತಲ ಎಲ್ಲಾ ರಾಷ್ಟ್ರಗಳಲ್ಲೂ ಹರಡ್ಬಿಟ್ಟು ಎರಡ್ ಸಾವಿರದ ಹನ್ನೊಂದರಲ್ಲಿ ಅವನು ಮೊಹಮ್ಮದ್ ಬೈಜೀಜ್ ಅನ್ನೋನು ಮೃತಪಡ್ತಾನೆ. ಆದ್ರೆ ಆತನ ಮರಣದೊಂದಿಗೆ ಸೌದಿ ಅರೇಬಿಯಾದಲ್ಲಿ ಸರ್ಕಾರನೇ ಬದಲಾಗುತ್ತೆ. ಈಜಿಪ್ಟ್ನಲ್ಲೂ ಕೂಡ ಅಲ್ಲಿನ ಅಧ್ಯಕ್ಷ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಲಿಬಿಯಾದಲ್ಲಿ ಮೊಹಮ್ಮದ್ ಗಡಾಫಿ ಹತ್ಯೆ ಆಗುತ್ತೆ. ಅಂದ್ರೆ ಹಲವು ದೇಶಗಳಿಗೆ ಈ ಒಂದು ಹೋರಾಟ ವ್ಯಾಪಿಸುತ್ತೆ. ಅದೇ ರೀತಿಯ ಹೋರಾಟ ಈಗ ಏನಾದ್ರು ಇರಾನ್ನಲ್ಲಿ ಶುರುವಾದ್ರೆ ಅದು ಮತ್ತೆ ಅರಬ್ ಸ್ಪ್ರಿಂಗ್ ಮಾದರಿಯಲ್ಲಿ ಇಡೀ ಮಧ್ಯಪ್ರಾಚ್ಯಕ್ಕೆ ಮತ್ತೆ ಇಡೀ ಅರಬ್ ರಾಷ್ಟ್ರಗಳಿಗೆ ವ್ಯಾಪಿಸುತ್ತಾ ಅನ್ನೋ ಭಯ ಇದೆ. ಇದೆಲ್ಲದಕ್ಕೂ ಈ ಒಂದು ಆರಂಭ ಆಗಿರೋದು ಇಸ್ರೇಲ್. ಇಸ್ರೇಲ್ ಪ್ರಧಾನಿನೇ ಖುದ್ದಾಗಿ ಹೇಳಿದ್ದಾರೆ, ಒಂದು ನಾಯಕತ್ವ ಬದಲಾವಣೆ ಆಗ್ಬೇಕು, ಅಯಾತುಲ್ಲಾ ಖಮೇನಿಯನ್ನು ಸರ್ವಾಧಿಕಾರಿ ಹೋಗ್ಬೇಕು ಅಂತ. ಇದಕ್ಕೆ ಪೂರಕವಾಗಿ ಅಮೆರಿಕ ಕೂಡ ಸ್ಪಂದಿಸಿದೆ. ಇವತ್ತು ಏನೊಂದು ಅಟ್ಯಾಕ್ ಮಾಡಿ ಅಲ್ಲಿನ ಒಂದು ಪರಮಾಣು ಸ್ಥಾವರಗಳನ್ನು ಧ್ವಂಸ ಮಾಡಿದೆ.
ಹೌದು.
ಹೀಗಾಗಿ ಶೀಘ್ರದಲ್ಲೇ ಒಂದು ಇರಾನ್ನಲ್ಲಿ ಕ್ರಾಂತಿ ನಿರೀಕ್ಷೆ ಮಾಡ್ಬೋದಾ ಅನ್ನೋ ಪ್ರಶ್ನೆ ಶುರುವಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.